Agni, forever on fire.
Darshan and ಗ್ಯಾಂಗ್ನಿಂದ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನು ಎದುರಿಸಿದ್ದಾರೆ ಡೆವಿಲ್ ಸಿನಿಮಾದ ನಿರ್ದೇಶಕ milana prakash. ರೇಣುಕಾಸ್ವಾಮಿಯ ಹತ್ಯೆ ಕೇಸ್ ಸಂಬಂಧ ನೋಟಿಸ್ ನೀಡಿದ್ರು ಪೊಲೀಸರು. ಕೊಲೆಯ ಪೂರ್ವದಲ್ಲಿ, ಕೊಲೆಯ ನಂತರದಲ್ಲಿಯೂ ಕೂಡ ಈ ಸಿನಿಮಾ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದರು. ಸಿನಿಮಾ ಶೂಟಿಂಗ್ನಲ್ಲಿ ಕಾಣಿಸ್ಕೊಂಡಿದ್ರು ನಟ ದರ್ಶನ್. ಬಸವೇಶ್ವರ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯ ACP Chandan ಅವರ ಮುಂದೆ ಹಾಜರಾಗಿ milana prakash ವಿಚಾರಣೆಯನ್ನು ಎದುರಿಸಿದ್ದಾರೆ. ಬೆಂಗಳೂರಿನ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆ ಮುಗಿಸಿ ತೆರಳಿದ್ದಾರೆ milana prakash. ಏನಾಗುತ್ತೆ ನೋಡಿ, ಒಂದು ಕೊಲೆ ಎನ್ನುವ ಗಂಭೀರ ಆರೋಪವನ್ನು ಹೊತ್ತಿದ್ರು. ಆದರೆ ಎಲ್ಲಿಯೂ ಕೂಡ ತನ್ನ ಮೇಲೆ ಬರೋದಿಲ್ಲ, ಈ ಪ್ರಕರಣ ತನಗೂ ಅದಕ್ಕೂ ಸಂಬಂಧ ಇರೋದಿಲ್ಲ, ಯಾರೋ ಅಪ್ರೂವರ್ ಆಗ್ತಾರೆ, ಯಾರೋ ಶರಣರಾಗ್ತಾರೆ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ಥರಲ್ಲಿ ಇದ್ದರೂ ಕೂಡ ಮನಸ್ಸಲ್ಲಿ ಒಂದು ಸಾವಿರ ಯೋಚನೆಗಳಿರುತ್ತೆ. ಸಿನಿಮಾ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದರೂ ಕೂಡ ಅದನ್ನು ಸಂಪೂರ್ಣವಾಗಿ ತೊಡಗಿಕೊಳ್ಳೋಕ್ಕಾಗ್ದೇ ಒದ್ದಾಡುವಂಥ ಪರಿಸ್ಥಿತಿ ಇರುತ್ತೆ. ಜೊತೆಗೆ ಕೊಲೆ ನಡೆದ 2-3 ದಿನದಲ್ಲಿನೇ ಮೈಸೂರಲ್ಲಿ ಹೋಗಿ ಖಾಸಗಿ ಹೋಟೆಲಲ್ಲಿ ಉಳಿದುಕೊಂಡು ಶೂಟಿಂಗ್ನಲ್ಲಿ ನಿರತರಾಗಿದ್ದರು. ಆ ಸಂದರ್ಭದಲ್ಲಿ ಯಾರೋ ಹೋಗಬೇಕು, ಪೊಲೀಸ್ ಠಾಣೆಯಲ್ಲಿ ಏನೇನಾಗ್ತಾ ಇದೆ, ಆ ಡೆಡ್ ಬಾಡಿ ಸಿಗ್ತಾ, ಯಾವ ಸ್ಟೇಷನ್ಗೆ ಸಿಕ್ತು, ಕಂಪ್ಲೇಂಟ್ ಆಯಿತಾ, ಯಾರು ಅದನ್ನು ಆರೋಪವನ್ನು ಹೊತ್ಕೊಳ್ಬೇಕು, ಯಾರಿಗೆ ದುಡ್ಡು ಸಪ್ಲೈ ಮಾಡಬೇಕು, ಎಷ್ಟು ದುಡ್ಡು ಕೊಡಬೇಕು, ಹೀಗೆ ಅನೇಕ ರೀತಿಯ ಮಾತುಕತೆಗಳು ನಡೆದಿದ್ದಾವೆ. ಒಂದು ಕಡೆ ಸಿನಿಮಾ ಶೂಟಿಂಗ್, ಇನ್ನೊಂದು ಕಡೆ ಈ ವ್ಯವಹಾರ, ಅಂದರೆ ಕೊಲೆಯನ್ನು ಮುಚ್ಚಾಕುವಂಥ ಎಲ್ಲ ರೀತಿಯ ಮಾತುಕತೆಗಳು. ಸೊ ಹೀಗಾಗಿ ಖಾಸಗಿ ಹೋಟೆಲ್ ಮೈಸೂರಿನಲ್ಲಿ ನಡೆದಿರುವಂಥ ಎಲ್ಲ ವಿಚಾರಗಳು ಕೂಡ ಭಾಳ ಮುಖ್ಯವಾಗುತ್ತೆ. ತನಿಖೆಯ ಭಾಗವಾಗಿ ಸಾಕ್ಷ್ಯಗಳನ್ನು ಹಾಜರುಪಡಿಸಬೇಕಾದ್ರೆ ಇದು ಪ್ರಮುಖವಾಗುತ್ತೆ. ಸೊ ಹೀಗಾಗಿ ಏನೆಲ್ಲ ಮಾತುಕತೆಗಳು ನಡೆದಿರಬಹುದು, ಒಂದು ವೇಳೆ ಅದೇ ಟೆನ್ಷನ್ನಲ್ಲಿ ಸಿನಿಮಾ ಶೂಟಿಂಗ್ಗೆ ಗೈರಾಗಿ ಎಲ್ಲೋ ಉಳಿದುಕೊಂಡಿರೋದಿರ್ಬೋದು, ಹೀಗೆ ಅನೇಕ ರೀತಿಯ ಚಟುವಟಿಕೆಗಳಿರುತ್ತಲ್ಲ, ಅದೆಲ್ಲವನ್ನು ಕೂಡ ವಿಚಾರಣೆಯಲ್ಲಿ ಪ್ರಕಾಶ್ ಇಂದ ವಿವರವನ್ನು ಪೊಲೀಸರು ಪಡೆದಿರುವ ಸಾಧ್ಯತೆ ಜಾಸ್ತಿ ಇದೆ.
ಮೂವಿ ಬಗ್ಗೆ ಒಂದೊಂದು ಹೇಳ್ತೀನಿ, ಈಗ ಬೇಡ, ಈಗ ಬೇಡ, ಈಗ ಪ್ರಕಾಶ್ ಈಗ ಬೇಡಮ್ಮ, ಹೇಳ್ತೀನಿ,
ಒಂದು ಚಿಕ್ಕದ ರಿಯಾಕ್ಷನ್.
ರಿಯಾಕ್ಷನ್ ಕೊಡುತ್ತೆ.
ಅಂದ್ರೆ ಏನ್ ಕಾರಣಕ್ಕೆ ಅವರೇ ನೋಟಿಸ್ ಕೊಟ್ಟಿದ್ದ, ಏನ್ ಬಂದಿದ್ದ, ಹೇಗೆ?
ಅವ್ರ ಹತ್ರ ಮಾತಾಡಿದ್ದೀನಲ್ಲ, ಮಾತಾಡ್ತಾರೆ. ಸರ್, ಮೂವಿ ಬಗ್ಗೆ ಏನು? ಸರ್, ಮೂವಿ ಬಗ್ಗೆ ಒಂದೊಂದು ಹೇಳ್ತೀನಿ, ಈಗ ಬೇಡ, ಈಗ ಬೇಡ, ಈಗ ಪ್ರಕಾಶ್ ಈಗ ಬೇಡಮ್ಮ, ಹೇಳ್ತೀನಿ,
ಒಂದು ಚಿಕ್ಕದ ರಿಯಾಕ್ಷನ್.
ರಿಯಾಕ್ಷನ್ ಕೊಡುತ್ತೆ.
ಅಂದ್ರೆ ಏನ್ ಕಾರಣಕ್ಕೆ ಅವರೇ ನೋಟಿಸ್ ಕೊಟ್ಟಿದ್ದ, ಏನ್ ಬಂದಿದ್ದ, ಹೇಗೆ?
ಅವ್ರ ಹತ್ರ ಮಾತಾಡಿದ್ದೀನಲ್ಲ, ಮಾತಾಡ್ತಾರೆ.
ಸರ್, ಮೂವಿ ಬಗ್ಗೆ ಏನು?